ಜುಲೈ ಹದಿನಾಲ್ಕರಂದು ಬಾಹ್ಯಾಕಾಶದಿಂದ ಭೂಮಿಗೆ ಮರಳಲಿದ್ದಾರೆ ಗಗನಯಾತ್ರಿ ಶುಭಾಂಶು ಶುಕ್ಲಾ. ಭಾರತೀಯ ಚುನಾವಣಾ ಆಯೋಗ ಬಿಜೆಪಿಯವರ ಏಜೆಂಟ್ರಂತೆ ವರ್ತಿಸುತ್ತಿದೆ, ರಾಹುಲ್ ಗಾಂಧಿ ಆರೋಪ. ಸ್ಟಂಟ್ ಮಾಡಲು ಹೋಗಿ ಮುನ್ನೂರು ಅಡಿ ಆಳದ ಕಂದಕಕ್ಕೆ ಬಿದ್ದ ಕಾರು, ಯುವಕ ಸಾಹಿಲ್ ಜಾಧವ್ ಸ್ಥಿತಿ ಗಂಭೀರ. ಕೇರಳದ ಕೊನೆಯ ಕಮ್ಯುನಿಸ್ಟ್ ಮುಖ್ಯಮಂತ್ರಿ ಪಿನರಾಯ್, ವಿಡಿ ಸತೀಶನ್ ಹೇಳಿಕೆ. ಕಾಸರಗೋಡಿನಲ್ಲಿ ಸನಾತನ ಸಂದೇಶ ಯಾತ್ರೆಗೆ ಸ್ವಾಗತ ಸಮಿತಿ ರೂಪೀಕರಣ. ಬೆಸ್ತರು ಮೀನಿಗೆಂದು ಎಸೆದ ಬಲೆಯಲ್ಲಿ ಮೃತದೇಹ ಪತ್ತೆ. ಮೃತ ವ್ಯಕ್ತಿ ಕಸಬ ಕಡಪ್ಪರದ ರಮೇಶನ್ ಎಂಬವರ ಪುತ್ರ ಆದಿತ್ಯ ಎಂದು ಗುರುತಿಸಲಾಗಿದೆ. ಭಗವಾನ್ ಶ್ರೀ ನಿತ್ಯಾನಂದ ಧ್ಯಾನ ಮಂದಿರ ರಥಬೀದಿ ಮಂಜೇಶ್ವರದಲ್ಲಿ ಗುರುಪೌರ್ಣಮಿ ಆಚರಣೆ ಸಂಪನ್ನ. ವೈದ್ಯನೆಂದು ನಂಬಿಸಿ ಮಹಿಳೆಗೆ ಕಿರುಕುಳ, ರಿಮ್ಯಾಂಡ್ನಲ್ಲಿರುವ ಪೆರ್ಲಾ ನಿವಾಸಿ ಆರೋಪಿಯನ್ನು ಕಸ್ಟಡಿಗೆ ತೆಗೆಯಲು ಪೊಲೀಸರಿಂದ ನ್ಯಾಯಾಲಯಕ್ಕೆ ಅರ್ಜಿ. ಕುಂಬಳೆ ಶಾಂತಿಪಳ್ಳ ನಿವಾಸಿ ಸುಕುಮಾರನ್ ಎಂಬವರು ನೇಣು ಬಿಗಿದು ಸಾವಿಗೀಡಾದ ಸ್ಥಿತಿಯಲ್ಲಿ ಪತ್ತೆ. ಕಾಸರಗೋಡು ಬಸ್ ನಿಲ್ದಾಣದಲ್ಲಿ ಜಾನುವಾರುಗಳ ಹಾವಳಿ, ಪ್ರಯಾಣಿಕರಿಗೆ ಸಮಸ್ಯೆ. ವರ್ಕಾಡಿ ಕಜೆಪದವು ಅಂಗನವಾಡಿ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆ. ಕೇರಳದಲ್ಲಿ ತಾರಕಕ್ಕೇರಿದ ಬಿಜೆಪಿ ಆಂತರಿಕ ಕಲಹ, ಡ್ಯಾಮೇಜ್ ಕಂಟ್ರೋಲ್ ಮಿಷನ್ ಆಗಿ ಅಮಿತ್ ಶಾ ರಾಜ್ಯಕ್ಕೆ ಇಂದು ಆಗಮನ. ಕುಂಜತ್ತೂರು ಕಣ್ವತೀರ್ಥದಲ್ಲಿ ಕಳೆದ ಎರಡು ದಿನಗಳ ಮೊದಲು ಹಾಡು ಹಗಲೇ ಮನೆಯಿಂದ ಚಿನ್ನ ಕದ್ದ ಖದೀಮ ಪೊಲೀಸ್ ಬಲೆಗೆ. ಉತ್ತರ ಪ್ರದೇಶದ ಗಣಪಟ್ ಬಂಧಿತ ಆರೋಪಿ.
ಕರ್ನಾಟಕ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬಸ್ ಪ್ರಯಾಣ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹತ್ವದ ಘೋಷಣೆ. ಉಡುಪಿ ಪಡುಕೆರೆ ಕಡಲ ತೀರದಲ್ಲಿ ದೋಣಿ ಮಗುಚಿ ಮೀನುಗಾರ ಪಿತ್ರೋಡಿ ನಿವಾಸಿ ನೀಲು ಸಾವು. ಹಣ ಪಾವತಿ ವಿವಾದ, ದಿನಸಿ ಅಂಗಡಿಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಬೆಳ್ತಂಗಡಿ ಬಳಂಜ ಗ್ರಾಮದ ನಿವಾಸಿ ಉಮೇಶ್ ಬಂಗೇರ ಅರೆಸ್ಟ್. ಚಿಕ್ಕಮಗಳೂರಿನಿಂದ ತಿರುಪತಿಗೆ ರೈಲು ಸೇವೆ ಆರಂಭ, ಕಾಫಿನಾಡಿಗರ ದಶಕಗಳ ಕನಸು ನನಸು. ಮಂಗಳೂರು ವಿವಿ ಸಿಬ್ಬಂದಿಗಳ ನೇಮಕದಲ್ಲಿ ಇಪ್ಪತ್ತಾರು ಕೋಟಿ ನಷ್ಟ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಮುನ್ನೂರ ಐವತ್ತೊಂಬತ್ತು ಗುತ್ತಿಗೆ ಆಧಾರ ಮತ್ತು ತಾತ್ಕಾಲಿಕ ಸಿಬ್ಬಂದಿಗಳ ಅನಧಿಕೃತ ನೇಮಕದಲ್ಲಿ ಆಂತರಿಕ ವರದಿ ಬಹಿರಂಗ. ಒಂದೇ ಸ್ಕೂಟಿನಲ್ಲಿ ನಾಲ್ವರು ಸವಾರಿ, ನಿಯಮ ಉಲ್ಲಂಘಿಸಿದ ಯುವಕರಿಗೆ ದಂಡ. ಭಟ್ಕಳದಲ್ಲಿ ಮೀನುಗಾರರಿದ್ದ ದೋಣಿ ಮಗುಚಿ ಮಾಧವ ಹರಿಕಾಂತ ಮೃತ್ಯು, ಇನ್ನೋರ್ವ ನಾಪತ್ತೆ, ಇಬ್ಬರು ಪಾರು. ತುಂಗಭದ್ರಾ ಎಡದಂಡೆ ಕಾಲುವೆಗೆ ಹಾರಿದ ಪ್ರೇಮಿಗಳಾದ ಪ್ರವೀಣ ಹಾಗೂ ಅಂಜಲಿ ಶವವಾಗಿ ಪತ್ತೆ. ಮಂಗಳೂರು ಬಲ್ಲಾಲ್ಬಾಗ್ ಹಿರಿಯ ನಾಗರಿಕರ ಹಗಲು ಯೋಗಕ್ಷೇಮ ಕೇಂದ್ರ ವಾತ್ಸಲ್ಯ ಛಾಯಾ ಟ್ರಸ್ಟ್ನಲ್ಲಿ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಮೀಡಿಯಾ ಚಾನೆಲ್ ವತಿಯಿಂದ ಹಿರಿಯ ನಾಗರಿಕರಿಗಾಗಿ ಇಂಡೋರ್ ಗೇಮ್ಸ್ ಹಾಗೂ ಹಲವು ಸ್ಪಾಟ್ ಗೇಮ್ಸ್ ನಡೆಯಲಿದೆ. ಐಸಿಸಿ ಟೆಸ್ಟ್ ರ್ಯಾಂಕಿಂಗ್ ಆರನೇ ಸ್ಥಾನಕ್ಕೆ ಏರಿದ ಶುಭ್ಮನ್ ಗಿಲ್. ಮಂಗಳೂರು ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಾದ ನಡುಬೈಲ್ ಜಗದೀಶ್ ಅಮೀನ್ ನಿರ್ಮಾಣದಲ್ಲಿ ನಿತಿನ್ ರೈ ಕುಕ್ಕುವಳ್ಳಿ ನುಳಿಯಾಲು ನಿರ್ದೇಶನದಲ್ಲಿ ತಯಾರಾದ ಧರ್ಮದೈವ tulu ಚಿತ್ರ ಇಂದು ತೆರೆಗೆ. ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ನಟ ನಟಿಯರು ಸೇರಿ ಇಪ್ಪತ್ತೊಂಬತ್ತು ಜನರ ವಿರುದ್ಧ F I R. Kothalavadi title track release. Yash ತಾಯಿ ನಿರ್ಮಾಣದ ಈ ಮೂವಿ ರಿಲೀಸ್ಗೆ ಕೌಂಟ್ ಡೌನ್ ಸ್ಟಾರ್ಟ್.